ನಮಸ್ಕಾರ. ಪ್ರಪಂಚದ ವಿವಿಧ ದೇಶಗಳ ಒಂದು ಸಂಖ್ಯೆಯ ನೋಟುಗಳು. ಈ ನೋಟುಗಳಿಗೆ ಬೇರೆ ಬೇರೆ ದೇಶಗಳಲ್ಲಿ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಉದಾಹರಣೆಗೆ ಭಾರತದಲ್ಲಿ 1 ರೂಪಾಯಿ ಅಂತ ಕರೀತಾರೆ. ಹಾಗೆಯೇ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿ ಕರೀತಾರೆ. ಬನ್ನಿ ನೋಡೋಣ, ಯಾವುದೇ ಥರ ನೋಟ್ಗಳಿತ್ತು ಬೇರೆ ಬೇರೆ ದೇಶದ ಒಂದೊಂದು ರೂಪಾಯಿ ನೋಡಿ ಯಾವ ಥರ ಇತ್ತು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, ನಮ್ಮ ಇಂಡಿಯಾದ ಮೇಲ್ಗಡೆ ಇದೆ 1 ರೂಪಾಯಿದು. ನೋಡ್ತಾ ಇದ್ದೀರಲ್ವಾ, ನೋಡಿ ಹಾಗೆ ಇಂಡಿಯಾದು ಕೆಳಗಡೆ ದೇಶದ್ದು. ಹಾಗೆ ಬನ್ನಿ ಕೆಳಗಡೆ ಆಯ್ತಲ್ವಾ. ಸಿಂಗಾಪುರ್ ನೋಡಿ ಹೇಗಿದೆ ಅಂತ 1 ರೂಪಾಯಿಂದು ನೋಡಿರೋ ಚಾನ್ಸ್ ಇಲ್ಲ ಅಲ್ವಾ. ಭೂತಾನ್ ನೋಡಿದಿರಲ್ಲ, ಭೂತಾನ್ ಇದು, ಭೂತಾನ್ದು 1 ರೂಪಾಯಿ ನೋಟು.
Iraq,
ಹಾಗೆ ಇರಾಕ್ ನೋಡಿ ಹೇಗಿದೆ ಸ್ನೇಹಿತರೆ ಅಂತ.
England,
ಆಮ್ಯಾಕೆ ಅದ್ರ ಕೆಳಗಡೆ ಇಂಗ್ಲೆಂಡ್ದು, ಅದ್ರ ಕೆಳಗಡೆ ಭೂತಾನ್ದು ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ.
Nepal,
ಹಾಂ, ನೇಪಾಳ ನೋಟ್ ನೋಡಿದ್ದೀರಾ ಸ್ನೇಹಿತರೆ? ನೋಡಿ 1 ರೂಪಾಯಿ ನೋಟು ಹೇಗಿತ್ತು ಅಂತ. ಆಮ್ಯಾಕೆ ಇಂಗ್ಲೆಂಡ್ದು,
Saudi Arabia,
Saudi ಅರೇಬಿಯಾದು ನೋಡ್ತಿದ್ದೀರ ಸ್ನೇಹಿತರೆ, 1 ರೂಪಾಯಿಂದು ನೋಟು ಹೇಗಿತ್ತು ಅಂತ.
Myanmar,
ಮೈಮಾರುದು,
Slovenia,
ಕೊಲೋವಿಯನದು ನೋಟು, 1 ರೂಪಾಯಿ ನೋಟು.
America,
ಹಾಂ, ಬನ್ನಿ ಸ್ನೇಹಿತರೆ, ಅಮೇರಿಕದ್ದು 1 ರೂಪಾಯಿ ನೋಟು ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ವಾ. $1.
Israel,
ಜೀರಾ ಇದು. ಆಮೇಲೆ ಸ್ಲೋವೇನಿಯಾ ಅಂತ.
ಅಮೇರಿಕದ್ದು.
Afghanistan.
Afghanistan note ನೋಡಿ ಸ್ನೇಹಿತರೆ.
Ukraine, Bulgaria.
Bulgaria ನೋಡಿದ್ರ ಸ್ನೇಹಿತರೆ.
Kuwait.
ಕುವೈಟ್ದು. ಪಾಕಿಸ್ತಾನದ್ದು ನೋಡಿದ್ರ ಸ್ನೇಹಿತರೆ. ಉಕ್ರೇನ್ದು, ಸೌದಿ ಅರೇಬಿಯಾದು, ಚೀನಾದು ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಆಯ್ತು. ಇಥಿಯೋಪಿಯಾ.
ಇಥೋಪಿಯಾದು,
ಚೈನಾದ.
ಚೈನಾದು, ಹೊಂಡ್ರಾಸದು,
ಕೊಲಂಬಿಯಾ.
ಕೊಲಂಬಿಯಾ ನೋಡಿ ಸ್ನೇಹಿತರೆ ಹೇಗಿತ್ತು ಅಂತ.
ಕ್ಯೂಬಾ.
ಕೂಬಾದ್ ನೋಡಿ ಸ್ನೇಹಿತರೆ ಹೇಗಿತ್ತು ಅಂತ. ಹೊಂದರಾಸ್ ನೋಡಿ ಹೇಗಿತ್ತು ಅಂತ ಸ್ನೇಹಿತರೆ.
ಚೈನಾ.
ಚೀನಾ ನೋಡಿದ್ರ ಸ್ನೇಹಿತರೆ. ಜಿಂಬಾಬ್ವೆದು ನೋಡಿದ್ರ ಸ್ನೇಹಿತರೆ. ತೊಂಗ, ಬೈಪ್ರಾ ನೋಡಿದ್ರಲ್ಲ.
ಮಾಲ್ಡೀವ್ಸ್. ಬ್ರೂನಿ ದೇಶದ
ಹಾಂ, ಜಿಂಬಾಬ್ವೆದು.
ಪ್ರಪಂಚದ ಅತಿ ಶ್ರೀಮಂತ ದೇಶ.
ಹಾಂ ಹಾಂ ಹಾಂ.
ಬ್ರಿಸ್ಟೆಲ್.
ನೋಡಿದ್ರಲ್ಲ ಸ್ನೇಹಿತರೆ, ನಾನಂತೂ ನೋಡಿರಲಿಲ್ಲ, ನೀವು ನೋಡಿದ್ದೀರೋ ಇಲ್ವೋ ನಂಗೆ ಗೊತ್ತಿಲ್ಲ. ಹಾಗಾಗಿ ದಯಮಾಡಿ ಇದನ್ನೆಲ್ಲ ತೋರಿಸ್ಕೊಂಡಂಥ
NS Suresh Shet.
NS Suresh ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಹಾಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Audio Jungle.